ಒಂದು ಸಾಮೂಹಿಕ ಹೋರಾಟ ಆಯಿತು. ಎರಡನೇ ದಿನ ಒಂದು ಬೇರೆ ಪಕ್ಷಗಳು ಸಪೋರ್ಟ್ ಕೊಟ್ಟಿದ್ದಾರೆ. ನಿನ್ನೆ ಬಂದು JDS ಯುವ ನಾಯಕರು ಬಂದಿದ್ದರು, BJPಯಿಂದ ಯುವ ನಾಯಕರು ಕೆಲವರು ಬಂದಿದ್ದರು, ಬೇರೆ ಸಂಘ ಸಮಿತಿಗಳು ಬಂದು ಸಹಕಾರ ನೀಡಿದ್ದಾರೆ. ಇವತ್ತು ಪ್ರತ್ಯೇಕವಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಸ್ಥಾಪಕ ಸಂಯೋಜಕರಾದ ವಿ ನಾಗರಾಜಣ್ಣವರು ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಚಿಕ್ಕಬಳ್ಳಾಪುರ ತಾಲೂಕು ಸಂಯೋಜಕರಾದ ಕೃಷ್ಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಚಿಕ್ಕಬಳ್ಳಾಪುರ ಏನು ಸದಸ್ಯರಾದ ದೇವರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಚಿಕ್ಕಬಳ್ಳಾಪುರ ಸಂಘಟನಾ ಸಂಯೋಜಕರಾದ ಶ್ರೀಧರ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಚಿಂತಾಮಣಿಯಿಂದ ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕರಾದ ಕಿರಣ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಚಿಂತಾಮಣಿಯಿಂದ ಶಿವರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಚಿಕ್ಕಬಳ್ಳಾಪುರದಿಂದ ಸುರೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಚಿಕ್ಕಬಳ್ಳಾಪುರದಿಂದ ಕೆಂಪಣ್ಣವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕರ ಮಾಜಿ ಸಂಯೋಜಕರಾದ ಗಿರಿಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಸಹೋದರರಾದ ಎಲ್ಲ ಮಾಜಿ ಸಂಯೋಜಕ ಸಮಿತಿ ನಮ್ಮ ಇನ್ನೊಬ್ಬ DSS ಮುಖಂಡರಾದ ನಮ್ಮ ವಂದಗಾನಹಳ್ಳಿ ಮುನೇಶಪ್ಪನವ್ರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಸಂಯೋಜಕ ಸಮಿತಿಯ ಏನು ನಮ್ಮ ಬಹುಜನ ಸಂಯೋಜಕ ಮುಖಂಡರುಗಳಾದ ಶಂಕರು, ಕಲೀಮು, ಜನಾರ್ದನು, ಮತ್ತೆ ಇನ್ನು ಪವನು, ಜಮ್ನಳ್ಳಿ ಜಗದೀಶು, ವಿಶೇಷವಾಗಿ ಗಂಗಾಧರು, ಅದೇ ರೀತಿ ನಮ್ಮ ಮಾಧ್ಯಮದ ಮಿತ್ರರಾದ ಮಾಧ್ಯಮದ ಅಧ್ಯಕ್ಷರು ಅಲ್ಲ ಅಲ್ಲ ಪತ್ರಕರ್ತ ಸಂಘದ ಅಧ್ಯಕ್ಷರು ಕೆಮ್ಮನಳ್ಳಿ ಕೃಷ್ಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಮಾಧ್ಯಮದವ್ರದ್ದು ಹೇಳು. ಹೌದು.
ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ವಂದನೆಗಳು ಹೇಳ್ತಾ ಅಲ್ಲಿ ಕೂತ್ಕೊಳ್ಬೇಕಾರೆ ಚಿಕ್ಕಬಳ್ಳಾಪುರ ಚಿಂತಾಮಣಿ ಅಲ್ಲಣ್ಣ,
ಅಪ್ಪನಲ್ಲಿ ಹಾಕಿಲ್ವ ಅಲ್ಲಿ ಮಂಜುನಾಥ್
ಕೈವಾರದ ಮಂಜಮ್ಮ ಅವರು ಬಂದಿದ್ದಾರೆ. ಹಾಂ, ಪೋಸ್ಟೇ ಹಾಕಿದ್ದಾರೆ, ಪೋಸ್ಟೇ ಹಾಕಿದ್ದಾರೆ.
ರಾಜ್ಯ ಸಮಿತಿ.
ರಾಜ್ಯ ಸಮಿತಿಯ ಸದಸ್ಯರಾದ ನಮ್ಮ ಕೈವಾರದ ಮಂಜುನಾಥ್ ಅವರು ಬಂದಿದ್ದಾರೆ, ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಅದು ಬಿಟ್ಟು ತೋರಿಸ್ತಾ ಇದ್ದೀನಿ, ನೀವು ಅನ್ಕೊಳ್ಳಿ.
ಮಧ್ಯದಲ್ಲಿ ಕಣ್ಣು.
ಹಾಗೆ ಏನು ಇವತ್ತು ಈ ಹೋರಾಟದ ಇವತ್ತು ಒಂದು ಕಪ್ಪು ಬಟ್ಟೆಯನ್ನ ಬಾಯಿಗೆ ಕಟ್ಕೊಂಡು ನಿನ್ನೆ ರ್ಯಾಲಿ ಹೋರಾಟ ಮಾಡಿ, ನಿನ್ನೆ ಪಬ್ಲಿಕ್ ರ್ಯಾಲಿ ಹೋರಾಟ ಮಾಡ್ಕೊಂಡು ಬಂದ್ವಿ. ಅಂಬೇಡ್ಕರ್ ಸರ್ಕಲ್ಗೆ ಹೋಗಿ ಅಂಬೇಡ್ಕರ್ ಗಾರ್ಲ್ಯಾಂಡ್ ಬಂದು ಒಂದು ಥರ ಸೆಕೆಂಡ್ನೇ ಹೋರಾಟ. ಇವತ್ತು ಮೂರನೇ ಹೋರಾಟ ಏನು ಕೆಂಪು ಬಟ್ಟೆ ಕಟ್ಕೊಂಡು ಒಂದು ಸಾಂಕೇತಿಕ ಒಂದು ಧರಣಿಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿಂದ ಏನು ನಮ್ಮ ಸೌಂದರ್ಯ ಸರ್ಕಲ್ಗೆ ಹೋಗಿ ಸೌಂದರ್ಯ ಸರ್ಕಲ್ ರೌಂಡ್ ಮಾಡಿ ಒಂದಿಬ್ಬರು ಕರಪತ್ರ ಹಂಚ್ತಾರೆ, ಸಂಬಂಧಪಟ್ಟವರು ಮಿಕ್ಕಿರೋರು ಒಂದಿಬ್ಬರು ಮಾತ್ರ ಅದು ಮಾತಾಡ್ತಾರೆ. ಹಾಗಾಗಿ ಒಂದು ಇವತ್ತಿನ ಕಾರ್ಯಕ್ರಮ ಈ ಒಂದು ಹೋರಾಟಕ್ಕೆ ನಮಗೊಂದು ಆನೆ ಬಲ ಇದ್ದಂಗೆ ನಾಗರಾಜನವರು ಆಲ್ರೆಡಿ ಈ ಒಂದು ನಿಮ್ಮ ಗ್ರಾಮದ ವಿಚಾರವಾಗಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹತ್ರ ಬಂದು ಪರ್ಸನಲ್ ಆಗಿ ಅವ್ರು ಮಾತಾಡಿಸಿ ಲೆಟ್ರ್ ಮಾಡಿಸಿ ಸಂಬಂಧಪಟ್ಟ ಏನು ನಮ್ಮ ಕೋಲಾರ CEO ಅವ್ರಿಗೂ ಲೆಟ್ರ್ ಮಾಡಿಸಿದ್ದಾರೆ. ಅದೇ ರೀತಿ ಏನು ನಾವು ಈ ಕಾರ್ಯಕ್ರಮ ಮಾಡ್ಬೇಕು ಅಂದ್ಕೊಂಡ್ರು ಕಾರ್ಯಕ್ರಮ ಮಾಡೋಕ್ ಮುಂಚೆನೆ CEO ಹತ್ರ ಒಂದು ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರು. ಗ್ರಾಮಸ್ಥರು ಸ್ವಲ್ಪ ಅದಕ್ಕೆ ಬಿಟ್ಟಿಲ್ಲ, ಏನಾದರೂ ಅರ್ಜೆಂಟಾಗಿ ಕರಪತ್ರ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಒತ್ತಡದಿಂದ ಸ್ವಲ್ಪ ಇದಾಯಿತು. ಏನೇ ಆಗಲಿ ಪಂಚಾಯತಿ ಇಲ್ಲಿಂದ ನಮಗೆ ಏನು ಉಡುಗೊರೆ ಕೊಡ್ಬೇಕಂತ ಬಿಡಬಾರ್ದು ಒಂದು ಒತ್ತಾಯದ ಮೇಲೆ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಆ ಒತ್ತಾಯದ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟ ನಮ್ಮ ನಾಗರಾಜಣ್ಣವರು ಈ ವಿಚಾರದ ಬಗ್ಗೆ ಮಾತಾಡಬೇಕು. ಆಮೇಲೆ ಮಿಕ್ಕಿರೋ ನಮ್ಮ ಮುಖಂಡರು ಮಾತಾಡ್ತಾರೆ. ಇವಾಗ ಈ ಒಂದು ನಮ್ಮ ನಾಯಕರುಗಳು ಮಾತಾಡೋಕ್ ಮುಂಚೆ ಸತೀಶ್ ಅವರು ಮತ್ತೆ ಕಲಾ ತಂಡದವರು ಒಂದು ಹಾಡು ಹೇಳ್ಬೇಕಂತ ಈ ಒಂದು ಮುಖಾಂತರ ನಾನು ಇದು ಮಾಡ್ತಾ ಇದ್ದೀನಿ. ಜೈ ಭೀಮ್.
ಹ್ಮ್, ಓಕೆ.
ಹೋಗ್ತೀಯನಪ್ಪ ಬಾಬು, ಬರ್ತೀಯಾ?
ಈ
ಹೊರಗಡೆ ಬಾ.
ಇಲ್ಲೇ ಇಲ್ಲೇ.